ಒಲುಮೆ. ಮನುಷ್ಯ ಸಂಬಂಧಗಳ ನಿರ್ವಚನದಲ್ಲಿ ಪ್ರೀತಿ ಮುಖ್ಯವಾದ ಜೀವ ಸೆಲೆಯಾಗಿದೆ. ಪ್ರೇಮ, ಪ್ರಣಯ, ಒಲುಮೆ, ಒಲವು, ಅಕ್ಕರೆ, ವಾತ್ಸಲ್ಯ, ಮಮಕಾರ ಇವೆಲ್ಲವೂ ಮೇಲ್ನೋಟಕ್ಕೆ ಒಂದೇ ಪರಿಭಾಷೆಯ ಸಮಾನಾರ್ಥಗಳ ಹಾಗೆ ಕಾಣುತ್ತವೆ. ಆದರೆ ಮನುಷ್ಯ ಸಂಬಂಧಗಳ ಬೇರೆ ಬೇರೆ ಸ್ವರೂಪಗಳಲ್ಲಿ ಇವು ಭಿನ್ನವಾದ ಅರ್ಥಗಳನ್ನು ಪಡೆದುಕೊಳ್ಳುತ್ತವೆ. ಹದಿಹರೆಯದ ಗಂಡು ಹೆಣ್ಣುಗಳ ನಡುವಿನ ದೈಹಿಕ ಆಕರ್ಷಣೆಯು ಪ್ರೇಮಕ್ಕೆ ದಾರಿಯಾಗಬಲ್ಲುದು. ಇಂತಹ ಅಮೂರ್ತವಾದ ಪ್ರೇಮವೇ ಪರಸ್ಪರರನ್ನು ಪ್ರಣಯ ಸಲ್ಲಾಪಗಳಿಗೆ ಪ್ರೇರೇಪಿಸಬಹುದು. ಇದರಲ್ಲಿ ಕಾಮವು ಗುಪ್ತಗಾಮಿನಿಯಾಗಿ ಸೇರಿಕೊಂಡಿರುತ್ತದೆ. ದೈಹಿಕ ಕಾಮವನ್ನು ಮೀರಿದ ಪ್ರೇಮವೂ ಸಾಧ್ಯವೆಂಬುದಕ್ಕೆ ಅಕ್ಕಮಹಾದೇವಿ ಮತ್ತು ಮೀರಾಬಾಯಿಯಂತಹ ಭಕ್ತಿಪಂಥದ ಮಹಿಳೆಯರು ಸಾಕ್ಷಿಗಳಾಗಿದ್ದಾರೆ. ಅಕ್ಕನ ವಚನಗಳು ತೀವ್ರವಾದ ಕಾಮನೆಯ ಪರಿಭಾಷೆಯಲ್ಲಿಯೇ ಅಭಿವ್ಯಕ್ತಗೊಂಡಿವೆ. ತಾಯಿ ತನ್ನ ಮಕ್ಕಳ ಬಗ್ಗೆ ತೋರುವ ಲಾಲನೆ ಪಾಲನೆಯ ಹಿಂದೆ ಅಕ್ಕರೆ ಮತ್ತು ವಾತ್ಸಲ್ಯದ ಭಾವವು ಸ್ಥಾಯಿಯಾಗಿರುತ್ತದೆ. ಆಕೆಯ ಮೊದಲ ಆದ್ಯತೆ ಮಕ್ಕಳ ಪೋಷಣೆಯಾಗಿರುತ್ತದೆ. ಇದರಿಂದಾಗಿ ತನ್ನ ಮಕ್ಕಳ ಕುರಿತು ತೀವ್ರವಾದ ಮಮಕಾರವೂ ಬೆಳೆಯುತ್ತದೆ. ಈ ಹಿನ್ನೆಲೆಯಲ್ಲಿ ಹೆತ್ತವರಿಗೆ ಹೆಗ್ಗಣ ಮುದ್ದು ಎಂಬ ಗಾದೆ ಮಾತು ಹುಟ್ಟಿಕೊಂಡಿದೆ. ಪ್ರೀತಿಯನ್ನು ಬರೀ ಮನುಷ್ಯ ಸಂಬಂಧಗಳ ನೆಲೆಗಷ್ಟೇ ಸೀಮಿತಗೊಳಿಸಿ ನೋಡುವುದು ಅಷ್ಟು ಸಮಂಜಸವಲ್ಲ. ಸಕಲ ಚರಾಚರಗಳ ಜೀವ ಕೇಂದ್ರಿತ ನೆಲೆಯಿಂದಲೂ ನೋಡಬೇಕಾಗುತ್ತದೆ. ಒಲುಮೆಯ ಸ್ವರೂಪವನ್ನು ಸಾಹಿತ್ಯದ ಪಠ್ಯಗಳು ವಿವಿಧ ಆಯಾಮಗಳಲ್ಲಿ ಸೂಕ್ಷ್ಮವಾಗಿ ಅವಲೋಕಿಸುವುದನ್ನು ಗಮನಿಸಬೇಕಾಗುತ್ತದೆ. ಇದನ್ನು ಬೇರೆ ಬೇರೆ ಜ್ಞಾನಶಿಸ್ತುಗಳ ಮೂಲಕ ಒರೆಗೆ ಹಚ್ಚಿ ನೋಡಿದರೆ ಇದರ ಭಿನ್ನ ರೂಪಗಳನ್ನು ಅರಿಯಲು ಸಹಾಯವಾಗುತ್ತದೆ.